ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೆಂಗದರಿ? ಆರಾಮದರಿ? ನಾವು ಕೂಡ ಆರಾಮದೇವಿ ನೋಡ್ರಿ. ಬರ್ರಿ, ಇವತ್ತಿನ ವಿಡಿಯೋದಲ್ಲಿ ಏನು ತೋರಿಸ್ತಾ ಇದ್ದೀನಪ್ಪ ಅಂತಂದ್ರೆ ನೋಡ್ರಿ, ಕಾಪರ್ ಮಗ್ಗಿದೆ. ಇವಾಗ ಯೂಸ್ ಮಾಡ್ತಾ ಇದ್ದೀನಿ. ಇಷ್ಟು ದಿನ ನೋಡಿದ್ದಿಲ್ಲ ಸ್ನೇಹಿತರೆ. ನೋಡಿ ಎಷ್ಟು ತಳ ತಳ ಪಳ ಪಳ ಅಂತ ಇದೆ. ಇಷ್ಟು ದಿನ ನೋಡಿದ್ದಿಲ್ಲ ಇವ್ರನ್ನ, ಯಾಕಂದರೆ ಮನೆ ಓಪ್ನಿಂಗ್ದಲ್ಲಿ ಗಿಫ್ಟ್ ಬಂದಿದ್ವು, ಎಲ್ಲ ಸ್ಟೋರ್ ರೂಮಲ್ಲೇ ಹಾಕಿಬಿಟ್ಟಿದ್ದೆ. ಇಲ್ಲಿ ನೋಡಿ, ಇವಾಗ ಓಪನ್ ಮಾಡ್ತಾ ಇದ್ದೀನಿ ನೋಡಿ, ಒಂದು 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 ಎಲ್ಲ ನೋಡಿ. 4 ಗ್ಲಾಸು, ಆಮೇಲೆ ಬಾಟಲ್ ಬೇರೆ ಇದೆ ಇಲ್ಲಿ ನೋಡಿ, ಬಾಟಲ್. ಇವು ನೋಡಿಲ್ಲ ನಾನು. ಎಲ್ಲ ಗಿಫ್ಟ್ಗಳು ಬಂದಿದ್ವಲ್ಲ, ಎಲ್ಲನೂ ಹಾಕ್ಬಿಟ್ಟಿದ್ದೀನಿ ಒಂದು ಕಡೆ ನೋಡಿ. ಅವು ಇವಾಗ ಆಚೆ ಕಡೆ ಏನು ಸ್ಟೋರ್ ರೂಮ್ ಅಂತ ಹೇಳಿದ್ನಲ್ಲ, ಒಂದು ರೂಮ್ ಸಪ್ರೇಟ್ ಇದೆ, ಅಲ್ಲಿ ಬಾಡಿಗೆ ಅಂತ ಬಂದಿದ್ದಾರೆ, ಏನೋ ಗೋಲ್ಡ್ ಶಾಪ್ ಇಡ್ತಾರಂತೆ. ಅದಕ್ಕೆ ಅಷ್ಟೆಲ್ಲ ಇವಾಗ ಈ ಕಡೆ ತೊಗೊಂಬಂದ್ವಿ ಎಲ್ಲ ಸಾಮಾನನ್ನು. ಅವ್ರು ಇನ್ನೂ ಎಲ್ಲ ಅಲ್ಲಿ ಎತ್ತಿಡ್ತಾ ಇದ್ದಾರೆ ಎಲ್ಲ. ಇವಾಗ ನೋಡಿದೆ ನೋಡಿ, 3 ವರ್ಷವರೆಗೂ ನೋಡಿದ್ದೇ ಇಲ್ಲ ನಾನು. ನೋಡಿ, ಇದುವರೆಗೂ ನೋಡಿದ್ದಿಲ್ಲ. ಇವಾಗೆಲ್ಲ ಅಷ್ಟು ತೆಗೆದೆ ಅಲ್ವಾ, ತೆಗ್ದಾಗ ಗೊತ್ತಾಯಿತು, ಓ ಇವೆಲ್ಲ ಗಿಫ್ಟ್ ಬಂದಿದ್ವು, ನೋಡೇ ಇಲ್ಲ ನೋಡಿ, ಯೂಸ್ ಮಾಡಿದ್ರೆ ಚೆನ್ನಾಗಿತ್ತು ಅಂತ ಹೇಳಿಬಿಟ್ಟು ಇವಾಗ ತೆಗೆದೆ. ಇನ್ಮೇಲಿಂತ್ರ ಯೂಸ್ ಮಾಡ್ತೀನಿ ನೋಡಿ ಅಂದ್ಕೊತಿದ್ದೆ ನಾನು. ನಾನೇನು ಅಂದ್ಕೊಂಡೆ, ಸ್ಟೀಲ್ದು ಒಂದು ಮಗ್ಗು ತರಿಸ್ಬಿಟ್ಟು ಯೂಸ್ ಮಾಡಿದ್ರೆ ಅಂತ ಅಂದ್ಕೊಂಡಿದ್ದೆ. ಆದರೆ ಇದು ಇರೋದು ಗೊತ್ತೇ ಇರಲಿಲ್ಲ ನನಗೆ. ನೋಡಿ, ಯೂಸ್ ಮಾಡ್ತೀನಿ ಮೇಲಿಂತ್ರ ಇವೆಲ್ಲ ಯೂಸ್ ಮಾಡ್ತೀನಿ. ಗಿಫ್ಟ್ ಕೊಟ್ಟಿದ್ದಾರೆ ಮನೆ ಓಪ್ನಿಂಗಲ್ಲಿ, ಅವ್ರ ಹೆಸರು ಬೇರೆ ಇದೆ ನೋಡಿ, ಯಾರು ಬಸವರಾಜ ನಾಡ್ಗೌಡಂತೆ ನೋಡಿ. ಮನೆ ಓಪ್ನಿಂಗಲ್ಲಿ ಗಿಫ್ಟ್ ಬಂದಿರೋಂಥವು ಇನ್ನೂ ತುಂಬ ಇದ್ದಾವೆ, ಸಿಕ್ಕಾಪಟ್ಟೆ ಗಿಫ್ಟ್ ಎಲ್ಲ. ಇವ ರಾಧಾಕೃಷ್ಣ, ಆಮೇಲೆ ವಾಲ್ ಇದಕ್ಕೆ ಹಾಕುವಂಥವೆಲ್ಲ ಫೋಟೋಸು ಸಿಕ್ಕಾಪಟ್ಟೆ ಇದ್ದಾವೆ. ನಿಮ್ಗೆ ಇನ್ನೂ ತೋರಿಸ್ತೀನಿ. ದೊಡ್ಡ ದೊಡ್ಡ ಟ್ಯಾಂಪೀಸ್ ಎಲ್ಲ ಇದ್ದಾವೆ, ಅವೆಲ್ಲ ಇವಾಗ ಕಿತ್ತಿದಾಗ ಹೊರಗಡೆ ಬಂದವು. ಇಲ್ಲಿ ನೋಡಿ, ಗಣೇಶಂದು ಇದು ಒಂದು ಯೂಸ್ ಮಾಡ್ಬೇಕಂತ ಇದನ್ನು ಆಮೇಲೆ ಇವೆಲ್ಲ ಈಚೆ ತೊಗೊಂಬಂದಿದ್ದೀನಿ. ಅಷ್ಟು ಎಲ್ಲ ಅಲ್ಲೇ ಬಾಕ್ಸಲ್ಲಿ ಇದ್ದಾವೆ, ಯಾವ ಕಿತ್ತಿಲ್ಲ ಇನ್ನೂ, ಯಾವ ತೆಗ್ದೇ ಇಲ್ಲ. ಇದು ಮಾತ್ರ ಇಷ್ಟ ಆಯಿತು, ಗಣೇಶನ ಮೂರ್ತಿ ನೋಡಿ, ಚೆನ್ನಾಗಿದೆ ಅಲ್ವಾ? ನೋಡಿ, ಈ ಥರ ಹಾಕೋದಕ್ಕೆ ಇದೊಂದು ಹಾಕ್ತೀನಿ, ಆಮೇಲೆ ಇವೆಲ್ಲ ಯೂಸ್ ಮಾಡ್ತೀನಿ. ನಿಜವಾಗ್ಲೂ ಖುಷಿ ಆಯ್ತು ಅದನ್ನು ನೋಡಿಬಿಟ್ಟು. ಎಲ್ಲ ಸಿಕ್ಕಾಪಟ್ಟೆ ಗಿಫ್ಟ್ಗಳು ಬಂದಿದ್ದಾವೆ, ಎಲ್ಲ ಅಲ್ಲೇ ಒಟ್ಟು ಬಿಟ್ಟಿದ್ದೀವಿ, ಹೀಗಾಗಿ ನೋಡಿಲ್ಲ. ಟೈಮ್ ಸಿಕ್ಕಾಗ ನೋಡಬೇಕು, ಯಾಕಂದರೆ ನಾನು ಯಾವುದು ಕಿತ್ತೋದಕ್ಕಾಗಲ್ಲ, ಮಕ್ಕಳು ಬರ್ತಾರಲ್ಲ ರಜೆಗೆ ಬಂದಾಗೆಲ್ಲ ಕಿತ್ಬಿಟ್ಟು ನೋಡ್ತೀನಿ. ನೋಡಿ ಇವು ಹೆಂಗೆ ಅನ್ಸಿದ್ವು. ಇದು ಒಂದು ಒಳ್ಳೇದಲ್ವ ಆರೋಗ್ಯಕ್ಕೆ, ಈ ಥರ ಇದ್ರಲ್ಲಿ ನೀರು ಕುಡಿಯೋದು ನೋಡಿ.
ಕಾಪರ್ದು. ನನಗಂತೂ ಭಾಳ ಖುಷಿ ಆಯ್ತು ಇವನ್ನೆಲ್ಲ ನೋಡಿಬಿಟ್ಟು. ಆಲ್ರೆಡಿ 2 ಮಗ್ಗು ಬಳಸಿದ್ದೀನಿ ನಾನು, ಇದು ಸಾರಿ 2 ಗ್ಲಾಸ್ ಬಳಸಿದ್ದೀನಿ ನೋಡಿ. ಅವು ಬೇರೆ ಬಂದಿದ್ದವು 2 ಗ್ಲಾಸ್, ಇದ್ರಲ್ವಲ್ಲ ಅವು ಬೇರೆ ಇದ್ವು, 2 ಗ್ಲಾಸ್ ಬಳಸಿದ್ದೀನಿ ನಾನು. ಆದರೆ ಇವ್ರು ನೋಡಿ ಭಾಳ ಖುಷಿ ಆಯಿತು. ಇನ್ಮೇಲಿಂತ್ರ ದಿನ ಯೂಸ್ ಮಾಡ್ತೀನಿ. ಇದರಲ್ಲೆಲ್ಲ ನೀರು ತುಂಬಿಡ್ತೀನಿ, ನೈಟ್ ನೀರು ತುಂಬಿಟ್ಟು ಬೆಳಗ್ಗೆ ಕುಡಿಯೋದ್ರಿಂದ ಒಂದು ಆರೋಗ್ಯಕ್ಕೆ ಒಳ್ಳೆಯದಂತೆ, ರೋಗ ನಿರೋಧಕ ಶಕ್ತಿ ಹೋಗ್ಲಾಡ್ಸುತ್ತೆ ಇದು. ಅಂದರೆ ಯಾವುದು ರೋಗ ರುಜಿನ ಯಾವುದು ಬರೋದಿಲ್ಲ ಅಂತ. ಅವಾಗೆಲ್ಲ ಮತ್ತು ನಾವು ಚಿಕ್ಕವರಿದ್ದಾಗ ನಮ್ಮ ಮಮ್ಮಿಯವರೆಲ್ಲ ಹಾಂಡೆ ಉಪಯೋಗಿಸ್ತಾ ಇದ್ರು. ನಮ್ಮ ಮನೇಲಿ ಹಾಂಡೆ ಇದೆ ಅಂದರೆ ಅದನ್ನು ಕಲಾಟಿ ಮೇಲೆ ಇಟ್ಟಿದ್ದೀವಿ, ಅದನ್ನು ಯಾವುದು ಯೂಸ್ ಮಾಡ್ತಾನೆ ಇಲ್ಲ. ಯಾಕಂದ್ರೆ ತುಂಬ ದೊಡ್ಡ ಹಾಂಡೆ ಇದೆ ಅದು. ಹೀಗಾಗಿ ನೋಡಿ ನಮ್ಮ ಮನೆ ಓಪ್ನಿಂಗ್ ಆದ ಡೇಟ್ಸ್ ಅದಕ್ಕೆ ಹಾಕಿದ್ದಾರೆ ಅವರು, 7ನೇ ತಾರೀಕು 2022. ಇಲ್ಲಿ ನೋಡಿ, ಇದೆ ನೋಡಿ, ಇಲ್ಲಿ ಕಾಣುತ್ತಾ ನೋಡಿ, 7ನೇ ತಾರೀಕು 2ನೇ ತಿಂಗಳು 2022 ನಮ್ಮ ಮನೆ ಓಪ್ನಿಂಗ್ ಆದಿದ್ದು. ಮಹಾನಂದ ಬಸವರಾಜ್ ನಾಡಗೌಡ ಸೇಡಮ್ದವ್ರಂತೆ ನೋಡಿ, ಸೇಡಮ್ದವ್ರಂತೆ, ಸೇಡಮ್ ಅವ್ರು ಗಿಫ್ಟ್ ಕೊಟ್ಟಿದ್ದಿದ್ದು ಗೃಹ ಪ್ರವೇಶದಲ್ಲಿ. ಖುಷಿ ಆಯಿತು ನನಗಂತೂ. ಯೂಸ್ ಮಾಡ್ತೀನಿ ನಾಳಿಂದ. ಇವು ಆ ಕಡೆ ಇಟ್ಟದಕ್ಕೆ ನೋಡಿದ್ದೇ ಇಲ್ಲ, ಒಟ್ಟು ನೋಡಿದ್ದಿಲ್ಲ ಇವನ್ನ. ಓ, ಇದು ಟೈಟ್ ಮಾಡೋದು, ಹಾಂ ಇವಾಗ ಟೈಟ್ ಆಯ್ತು ನೋಡಿ. ಓಕೆ, ಯೂಸ್ ಮಾಡ್ತೀನಿ. Mahananda sister, thank you, thank you so much ನಿಮ್ಮಿಂದ ಈ ಗಿಫ್ಟ್ ಸಿಕ್ಕಿದ್ದಕ್ಕೆ. ಓಕೆ, ಇವನ್ನೆಲ್ಲ ನಾಳಿಂದ ಇಷ್ಟ, ನನಗಂತೂ ಇಷ್ಟ ಆಯಿತು, ನಾಳಿಂದ ಯೂಸ್ ಮಾಡ್ತೀನಿ ನೋಡಿ. ಅಂದರೆ ಇವು ಜಲ್ದಿ ಏನಂತಾರೆ ಕಲಿ ಕುಂತ್ಬಿಡ್ತಾವೆ, ಇವೆಲ್ಲ ನೀರಿನ ಕಲಿ ಕುಂತ್ಬಿಡ್ತಾವೆ. ಈ ಥರ ಪಳಪಳ ಅಂತ ಇರೋದೇ ಇಲ್ಲಪ್ಪ. ನಾವು ಎಷ್ಟೇ ಕ್ಲೀನಾಗಿ ತೊಳೆದ್ರು ಈ ಥರ ಪಳಪಳ ಅಂತ ಇರೋದೇ ಇಲ್ಲ. ಅದಕ್ಕೆ ಒಂದು ಬೇಜಾರು, ಹಿಂಗಾಗಿ ಬಳಸೋದಕ್ಕೆ ಮನಸ್ಸಾಗೋದಿಲ್ಲ. ನೋಡೋದಕ್ಕೆ ಮಾತ್ರ ಭಾಳ ಚಂದ ಅನಿಸುತ್ತೆ. ಬಾಟ್ಲಿ ಏನು ಯೂಸ್ ಮಾಡಲ್ಲ, ತೆಗೆದಿಡ್ತೀನಿ ಇದನ್ನು, ಮತ್ತೆ ಎಲ್ಲರೇ ಹೋದರೆ ಬಂದರೆ ಅಷ್ಟೇ. ನೋಡೋಣ, ಇದು ಮಾತ್ರ ಗ್ಯಾರಂಟಿ ಯೂಸ್ ಮಾಡ್ತೀನಿ. ಓಕೆ ಸ್ನೇಹಿತರೆ, ಈ ವಿಡಿಯೋ ನಿಮ್ಗೆ ಹೆಂಗೆ ಅನ್ನಿಸ್ತು ಅಥವಾ ನಿಮ್ಮ ಅನಿಸಿಕೆ ಏನು ಇದರಿಂದ ತಿಳಿಸಿ. ಇದರಿಂದ ನೀರು ಕುಡಿಯೋದು ಒಳ್ಳೆಯದಾ, ಇದರಿಂದ ಏನೇನೆಲ್ಲ ಇದು ಅನ್ನೋದು ಬೆನಿಫಿಟ್ಸ್ ಅನ್ನೋದು ನೀವು ಕೂಡ ಹೇಳಿ ಕಮೆಂಟ್ ಬಾಕ್ಸಲ್ಲಿ. ನಿಜವಾಗ್ಲೂ ಹೇಳಬೇಕಂದ್ರೆ ಇವತ್ತು ಮೂಡ್ ಆಫ್ ಆಗಿಬಿಟ್ಟಿದೆ, ಹೊಟ್ಟೆ ಮನಸ್ಸೇ ಸರಿ ಇಲ್ಲ ನಿಜವಾಗ್ಲೂ. ಫುಲ್ ಅಂದರೆ ಫುಲ್ ಮೂಡ್ ಆಫ್ ಆಗಿದೆ, ಮನಸ್ಸೇ ಸರಿ ಇಲ್ಲ ನಿಜವಾಗ್ಲೂ. ಫೇಸ್ ತೋರ್ಸೋಕ್ಕೂ ನನಗೆ ಒಟ್ಟು ಇದಾಗ್ತಿಲ್ಲ, ಯಾಕಂದ್ರೆ ನನ್ನ ಮುಖ ಎಲ್ಲ ಕೆಟ್ಟೋಗಿದೆ. ಯಾಕಂದರೆ ಇಷ್ಟೊತ್ತು ಹತ್ತು ಬಿಟ್ಟಿದ್ದೀನಿ, ಗೊತ್ತಿಲ್ಲ. ಹೀಗೆ ಅಲ್ವಾ ಜೀವನದಲ್ಲಿ ಸಮಸ್ಯೆಗಳು ನೂರೆಂಟು ಬರ್ತವೆ ಹೋಗ್ತವೆ, ಅದಕ್ಕೆಲ್ಲ ಎದೆ ಕೊಟ್ಟು ಎದುರಿಸ್ಬೇಕು ನಾವು.
ಮಾತಾಡೋಕ್ಕೂ ಆಗ್ತಾಯಿಲ್ಲ. ಓಕೆ ಸ್ನೇಹಿತರೆ, ನಾನು ಮಾತಾಡೋಕ್ಕಾಗ್ತಾಯಿಲ್ಲ. ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ, ಸಾರಿ.